ಸ್ವಲ್ಪ ಜಾಸ್ತಿ ಬಂದಿರೋದ್ರಿಂದ ಬಾಧಿತ ಪ್ರದೇಶಗಳಲ್ಲಿರ್ತಕ್ಕಂಥ, ಅದರಲ್ಲಿ ವಿಶೇಷವಾಗಿ ಇವತ್ತು ಹುಲುಗವಾಳಿ ಗ್ರಾಮದ ಮಾಂಗ್ ವಸ್ತಿ ಏನಿತ್ತು, ಆ ಮಾಂಗ್ ವಸ್ತಿಯಲ್ಲಿರ್ತಕ್ಕಂಥ ಸುಮಾರು 27 ಕುಟುಂಬಗಳನ್ನು ಇವತ್ತು ಸ್ಥಳಾಂತರ ಮಾಡಿದ್ವಿ. ಅವರಿಗೆ ಊಟ, ತಿಂಡಿ, ಹಾಸಿಗೆ, ದನಕರುಗಳಿಗೆ ಮೇವು ಇದನ್ನೆಲ್ಲವೂ ಕೂಡ ಇವತ್ತು ಸರ್ಕಾರದಿಂದ ಸರಬರಾಜು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಬಹುಶಃ ಸಾಂಗ್ಲಿಯಲ್ಲಿ ಇವತ್ತು ನೀರಿನ ಮಟ್ಟ ಸ್ವಲ್ಪ ಮಟ್ಟಿಗೆ ಒಂದು 6 ಇಂಚ್ ಒಳಗೆ ಇರ್ತಕ್ಕಂಥದ್ದು ಒಂದು ಇವತ್ತು ನಮಗೆ ಮಾಹಿತಿ ಬಂದಿರತಕ್ಕಂಥದ್ದು. ಬಹುಶಃ ಇನ್ನೆರಡು ದಿವಸ ನಾನು ನದಿ ಬರ್ತದೆ. 2 ದಿವಸ ನಂತರ ಸ್ವಲ್ಪ ಮಟ್ಟಿಗೆ ಇಳಿಮುಖ ಸ್ಟಾರ್ಟ್ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ. ಆದರೂ ಕೂಡ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ನಾವು ಸಂಪೂರ್ಣ ಸಜ್ಜು ಮಾಡಿದ್ದೀವಿ. ಇವತ್ತು ಅಥಣಿ ತಾಲೂಕದಲ್ಲಿರ್ತಕ್ಕಂಥ ಏನು ಸುಮಾರು 25 ಹಳ್ಳಿಗಳು ಕೃಷ್ಣಾ ನದಿ ಬಾಧಿತ ಪ್ರದೇಶ ಏನಿದೆ ಅಲ್ಲೆಲ್ಲವೂ ಕೂಡ ನಾವು ನೋಡಲ್ ಅಧಿಕಾರಿಗಳನ್ನು ಹಾಕಿದ್ದೀವಿ. ಮತ್ತು ತಾಲೂಕು ಎಲ್ಲ ಆಡಳಿತದಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ಪ್ರತಿಯೊಂದು ಗ್ರಾಮಕ್ಕೆ ನೋಡಲ್ ಅಧಿಕಾರಿ, ತಹಶೀಲ್ದಾರ್ ಇರ್ಬೋದು, ತಾಲೂಕು ಪಂಚಾಯತಿ ಇರ್ಬೋದು, ಪೊಲೀಸ್ ಅಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ಇವತ್ತು ಸೂಟಿ ರಹಿತ ಕೆಲಸವನ್ನು ಇವತ್ತು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಹಗಲು ರಾತ್ರಿ ನಿಗಾ ಇಡ್ತಕ್ಕಂಥ ಕೆಲಸ ಮಾಡ್ತಾರೆ. ತಾಲೂಕು ಆಡಳಿತದ ಎಲ್ಲ ಅಧಿಕಾರಿಗಳು ಕೂಡ ಭಾಳ ಅಚ್ಚುಕಟ್ಟಿನಿಂದ ಕಾರ್ಯವನ್ನು ಪ್ರಾರಂಭ ಮಾಡಿದ್ದಾರೆ. ನಮಗೆಲ್ಲರೂ ಕೂಡ ಇದು ಅನುಭವ ಇರ್ತಕ್ಕಂಥದ್ದು. ಪ್ರತಿ 4 ವರ್ಷದಲ್ಲಿ ಒಂದು ಸಾರಿ ನಿಮ್ಮ ಮಹಾಪೌರ್ ಬರ್ತಕ್ಕಂಥದ್ದು. ಭಾಳಷ್ಟು ಜನರಿಗೆ ಅದರದ್ದು ಅನುಭವ ಇರೋದರಿಂದ ಈಗಾಗಲೇ ಮುಂಜಾಗ್ರತಾ ಕ್ರಮ ಏನೇನು ತೊಗೋಬೇಕಾಗಿತ್ತು ಅದನ್ನು ತೊಗೊಂಡಿದ್ದೀವಿ. ಅನೇಕ ಕಡೆ ಬೋಟಿನ ವ್ಯವಸ್ಥೆಗಳು ಕೂಡ ಮಾಡಿದ್ವಿ. ಇವತ್ತು ಸಾಯಂಕಾಲ ಒಂದು ಕಾರವಾರದಿಂದ ಇವತ್ತು ಒಂದು ದೊಡ್ಡ ಪ್ರಮಾಣದ ಬೋಟ್ ಇವತ್ತು ಲಾರಿಯಲ್ಲಿ ಲೋಡ್ ಆಗಿದೆ. ಇವತ್ತು ಸಾಯಂಕಾಲದವರೆಗೆ ಅದು ಇಂಗಳಗಾಂವ್ ಬರುತ್ತೆ. ಇಂಗಳಗಾಂವದಲ್ಲಿ ಇರ್ತಕ್ಕಂಥ ಗಡ್ಡೆ ಗ್ರಾಮಗಳೇನಿದೆ ಅಂದರೆ ಮುಳುಗಡೆ ಆಗ್ತಕ್ಕಂಥ ಏನು ಪ್ರದೇಶದಲ್ಲಿ ಗಡ್ಡೆಯಲ್ಲಿ ಇರ್ತಕ್ಕಂಥ ಜನರು ದನ ಕರು ಮತ್ತು ಅವರ ಸಾಮಾನುಗಳನ್ನು ಏನಾದರೂ ಶಿಫ್ಟ್ ಮಾಡುವಂಥ ಪ್ರಸಂಗ ಬಂದರೆ ಆ ಬೋಟ್ ಮುಖಾಂತರ ಅದನ್ನೆಲ್ಲ ಕೂಡ ಸ್ಥಳಾಂತರ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಎಲ್ಲ ಕಡೆ ರೇಷನ್ ಸ್ಟಾಕ್ ಮಾಡ್ಕೊಂಡಿದ್ದೀವಿ, ದನಕರುಗಳಿಗೆ ಮೇವಿನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಏನು ಈ ಮುಳುಗಡೆ ಆಗ್ತಕ್ಕಂಥ ಪ್ರದೇಶದಲ್ಲಿ ಏನು ಗ್ರಾಮಗಳಿದಾವೆ ಅವಕ್ಕೆ ಏನೇನು ಮುಂದಿನ ದಿನಮಾನಗಳಲ್ಲಿ ನಾವು ಕಾರ್ಯಗಳನ್ನು ಮಾಡಬೇಕು ಅದನ್ನೆಲ್ಲವೂ ಕೂಡ ನಾವು ಸಜ್ಜು ಮಾಡ್ಕೊಂಡಿದ್ದೀವಿ. ಯಾವುದೇ ಥರದ ತೊಂದರೆ ಆಗದ ನಿಟ್ಟಿನಲ್ಲಿ ಸರ್ಕಾರ ಸಂಪೂರ್ಣವಾಗಿ ಜನರ ಜೊತೆಗೆ ಇರ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಯಾರೂ ಕೂಡ ಭಯಭೀತರಾಗೋದು ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆಗೆ ನಾವಿದ್ದೀವಿ, ನಿಮ್ಮ ಜೊತೆಗೆ ಇದ್ಕೊಂಡೇ ಎಲ್ಲರನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.